ಅಂತೇಳಿ ಹೇಳ್ತಾ ಇದ್ದಾರೆ ಸರ್ ಇಲ್ಲ ನಮ್ಮ ಬಸ್ ಬಸ್ ಸ್ಟೇಷನ್ ಪಾರ್ಕ್ ಆಗಿತ್ತು ಸಾವ್ರಿಗೆ ಬಂದು ಹೋದರು ಅವರು ಇನ್ ಮಾಡ್ಲಿಕ್ಕೆ ಬಂದಿದ್ರು ಸ್ಟೇಷನ್ ಬಸ್ ನಿಂತಿತ್ತು ಸರಿ ಚಾನ್ಸಸ್ ಕಡಿಮೆ ಅನಿಸುತ್ತೆ ಯಾಕಂದ್ರೆ ರಸ್ತೆಯಿಂದ ಆ ಕಡೆ ದಾರಿ ಇರಲಿಲ್ಲ ಈ ಎಡಗಡೆ ಕಲ್ಲು ವಿಂಡೋ ಗ್ಲಾಸ್ಗೆ ಯಾರಿಗೇನು ತೊಂದರೆ ಆಗಿ ನಮ್ಮ ಚಾಲಕನ ಇರುವಾಗ್ಲೂ ಬಸ್ ಅಂತ ಹೇಳ್ತಾರೆ ಪ್ರಯಾಣಿಕರಾಗಿ ಯಾರು ಬಸ್ಸಲ್ಲಿ ಅಲ್ಲಿ ಒಳಗೆ ಇರಲಿಲ್ಲ ನಿಂತಿತ್ತು ಅಷ್ಟೇ ಕಷ್ಟ ಇದು ಎಡಗಡೆ ಒಂದು ಗಾಜಿಗೆ ಒಂದು ಅಗ ಗ್ಲಾಸ್ ಫಸ್ಟ್ ಆಗಿದೆ ಸೊ ಅವ್ರಿಗೆ ಸ್ಟೇಷನ್ಗೆ ಹೋಗಿದ್ದಾರೆ ಅದನ್ನು ಚೆಕ್ ಮಾಡಲಿಕ್ಕೆ ಸೊ ಏರ್ ಬಸ್ಟು ಬಿಸಿಲಿದೆ ಆಗಿದೆ ಅಂತ ಕೂಡ ಒಂದು ಹೇಳ್ಕೊತಾರೆ ಇನ್ನಕ್ಕೆ ಇನ್ನೊಬ್ಬರು ಕಲಿಸ್ತಿರುವಂತ ಬಟ್ ಅದು ರಸ್ತೆಯಿಂದ ಚಾನ್ಸಸ್ ಕಡಿಮೆ ಬಸ್ಸಲ್ಲಿ ನಮ್ಮವ್ರು ಇಬ್ಬರೇ ಇತ್ತು ಯಾರಿಗೇನು ತೊಂದರೆ ಆಗಲಿಲ್ಲ ಕಾಶಿ ಯಾರು ಇರಲಿಲ್ಲ ಸೊ ಹಾಗಾಗಿ ಇದನ್ನು ನಾವು ಇನ್ನೂ ಪರಿಶೀಲನೆ ಮಾಡಬೇಕಾಗ್ತದೆ ಎಕ್ಸಾಕ್ಟ್ ಏನಾಗಿದೆ ಅಂತ ಸಿ ಸಿ ಟಿವಿ ಫುಟೇಜು ಚೆಕ್ ಮಾಡ್ತೀವಿ ಸೊ ಎಸ್ ಪಿ ಸಾಹೇಬರು ಅವರು ಬಂದು ಹೋಗಲಿಲ್ಲ ಅವರು ಅದನ್ನು ಪರಿಶೀಲನೆ ಮಾಡಿ ಅಂತ ಕೇಳಿದ್ದಾರೆ ವಿದ್ರೆ ಏರ್ ಬಸ್ಟ್ ಆರ್ ಬೇರೆ ಯಾವ ಥರ ಆಗಿದೆ ಅನ್ನೋದ್ ಬಗ್ಗೆ ನಾವು ಇನ್ನೂ ಪರಿಶೀಲನೆ ಮಾಡಿಲ್ಲ ಬೆಳಗ್ಗೆ ಏನು ಆಪರೇಟ್ ಇರಲಿಲ್ಲ ನಾವು ಹದಿನೇಟ್ ಮಾಡಿದ್ವಿ ಡಿಪೋದಿಂದ ಅವರು ಬಂದಿದ್ದು ಮುಳು ಮುಳುಬಾಗ್ಲಿ ಹೋಗಬೇಕಾಗಿತ್ತು ಸೊ ಪಕ್ಕದ ಪ್ಲಾಟ್ಫಾರ್ಮಲ್ಲಿ ನಿಲ್ಸಿದ್ರು ಅವರು ಸೊ ಅವರು ಇದ್ದಾಗ ಈ ತರ ಗಟ್ಟಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಸೊ ವೆದರ್ ಇಟ್ ಈಸ್ ಸ್ಟೋನ್ ಥ್ರೋ ಅನ್ನೋದು ನಮಗೆ ಕನ್ಫರ್ಮ್ ಆಗ್ತಾ ಇಲ್ಲ ಯಾಕಂದ್ರೆ ಅಲ್ಲಿ ನಾವು ಫುಟೇಜ್ ಚೆಕ್ ಮಾಡಬೇಕಾಗಿದೆ ಸೊ ಏರ್ ಬಸ್ಟ್ ಅಂತ ಒಂದು ಆಪ್ಷನ್ ಇದೆ ಮಿಸಲಿಗೆ ನಿಂತಿದಾಗ ಏನು ಅಂತ ಹೇಳ್ಬಿಟ್ಟು ಅದು ನಾವು ಇಲ್ಲ ಖಂಡಿತ ಬಲವಂತ ಏನಿಲ್ಲ ಈಗ ಅವರು ನಮ್ಮ ಖಾಸಗಿ ಚಾಲಕರಿದ್ದಾರೆ ಮತ್ತೆ ನಮ್ಮ ಇವರಿದ್ದಾರೆ ಇದ್ದಾರೆ ನಮ್ಮ ಹೊಸ ಸಿಬ್ಬಂದಿ ಕೂಡ ಇದ್ದರು ಬೇರೆಯವರು ರೆಗ್ಯುಲರ್ಸ್ ಹೋಗಿದ್ದಾರೆ ಸೊ ಅವರಿಗೆ ನಾವು ಈಗ ಈಗ ತಾವು ನೋಡ್ತಾ ಇದ್ರಿ ಇದುವರೆಗೆ ಏನು ಘಟನೆಗಳೇನು ಆಗಿರಲಿಲ್ಲ ಇದು ನಿಂತ ಕಡೆ ಆಗಿದೆ ಅಂತ ಹೇಳಿದ್ದಾರೆ ರಸ್ತೆ ಆಗಿಲ್ಲ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಆಗ ನಿಂತ ಕಡೆ ಏರ್ ಬಸ್ ಆಗಿರೋ ಚಾನ್ಸ್ ಇರಬಹುದು ಅಥವಾ ಅವ್ರು ಏನು ಹೇಳಿದ್ದಾರೆ ಅದನ್ನು ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ ಅಲ್ಲ ಅವರು ಒಳಗೆ ಕೂತಿದ್ವಿ ನಾವು ಸಡನ್ನಾಗಿ ನಮಗೆ ಒಂದು ಪಟ್ಟಂಥ ಶಬ್ದ ಬಂತು ಒಂದು ವಿಂಡೋ ಗ್ಲಾಸ್ ಹೊಡಿತು ಅಂತ ಹೇಳಿದ್ದಾರೆ ಅವ್ರದ್ದು ನಾವೀಗ ಅದನ್ನು ಕೇಳಿದ್ವಿ ಹೇಗಾಯ್ತಪ್ಪ ನಾವು ಇಬ್ಬರೇ ಬಸ್ಸಲ್ಲಿ ಕೂತಿದ್ವಿ ಅಂತ ಹೇಳಿದ್ದಾರೆ ಸೊ ಹಾಗಾಗಿ ಎಲ್ಲಿಂದ ಬಂತು ನಮಗಿನ್ನೂ ಕ್ಲಾರಿಟಿ ಇಲ್ಲ ಹಾಗಾಗಿ ಅದು ನಾವು ಸಿ ಸಿ ಟಿವಿ ಫುಟೇಜ್ ಚೆಕ್ ಮಾಡ್ತೀವಿ ಮತ್ತೆ ಇದೇನು ಏರ್ ಬಸ್ ಅಂತ ಒಂದು ಕೆಲಸ ಆಗುತ್ತೆ ಇದ್ದ ಕೆಲಸ ಆಗುತ್ತೆ ಸೊ ಇಸ್ ದ ಎಕ್ಸಾಕ್ಟ್ ರೀಸನ್ ಅಂತ ನಾವು ಚೆಕ್ ಮಾಡೋಕ್ಕಾಗಿ ಕೊನೆಯ ವರ್ಷ ಏನು ಹಾಗೇನಿಲ್ಲ ಸಿ ಪ್ರಾಣಪತ್ರಿಕೆ ಅಂತ ಯಾರು ಏನಿಲ್ಲ ಅವ್ರು ಹೇಳ್ಬೋದು ಅದು ಅವ್ರು ಕ್ಲೈಮ್ ಮಾಡ್ಬೋದು ಬಟ್ ಅದೇ ಅನಿಸ್ಲಿ ಯಾಕಂದ್ರೆ ಈಗ ಪೊಲೀಸ್ನವರು ಫೀಲ್ಡ್ ಇದ್ದಾರೆ ನಾವುಗಳೆಲ್ಲ ಫೀಲ್ಡ್ ಅಲ್ಲಿ ಇದ್ದೀವಿ ನಾವು ಅವ್ರಿಗೆ ಡ್ಯೂಟಿ ಮಾಡಿ ಸಕಾರ ಅಂತ ಹೇಳಿದೀವಿ ಬೇರೆಯವ್ರು ಈಗ ನಮ್ಮ ಮಧ್ಯ ಬಸ್ಸಿಗೆ ಓಡಾಡ್ತಿದೆ ಇಲ್ಲಿ ಸೊ ಖಾಸಗಿ ಬಸ್ಸು ಬೇರೆ ಅವ್ರ ಆಚರಣೆ ಅವ್ರು ಮಾಡ್ಕೊಂತ ಇದ್ದಾರೆ ಸೊ ಆ ಥರದ್ದೇನಿಲ್ಲ ಸೊ ಅವರು ಏನಾಗಿದೆ ನಾವು ಚೆಕ್ ಮಾಡ್ತೀವಿ ಏರ್ ಬಸ್ ಅಲ್ಲ ಈ ಥರ ಆಗಿದೆ ಅಂತ ಘಟನೆ ಕೊಡ್ತೀರ ಅಷ್ಟೇ ಈ ಥರ ಸಂಭವಿಸಿದೆ ಘಟನೆ ಅಂತ ಅದು ಮತ್ತೆ ಈಗ ಪೊಲೀಸ್ನವರು ಅವರು ಬಂದು ನೋಡ್ತಾರೆ ಸೊ ನಾವು ಫುಟೇಜ್ ನೋಡ್ತೀವಿ ವೆದರ್ ಇಟ್ ಇಸ್ ಏರ್ ಬಸ್ ಕೂಡ ಒಂದು ಆಪ್ಷನ್ ಅಂತ ಇರ್ತದೆ ಸೊ ನಾವು ಅದನ್ನು ಪರಿಶೀಲನೆ ಮಾಡ್ತೀವಿ ಅಲ್ಲ ಇದು ನಾವು ಇನ್ನೂ ಮುಂದೆ ಗೊತ್ತಾಗುತ್ತೆ ನಮಗೆ ಈ ಸದ್ಯಕ್ಕೆ ಚಾನ್ಸಸ್ಸೇ ಮೂರು ಇರಬೇಕಲ್ವಾ ಒಂದು ಅವರು ಅಥವಾ ಒಂದು ಬೇರೆಯವರು ಅಪರಿಚಿತರು ಒಂದು ಏರ್ ಬಸ್ ಮೂರು ಆಪ್ಷನ್ ಇದೆ ಯಾವುದೊಂದು ಆಗಿರಬೇಕು ಅದನ್ನು ಚೆಕ್ ಮಾಡಿ ಅಲ್ಲಿವರೆಗೂ ಏನಿಲ್ಲ ಅದೇನಿಲ್ಲ ಏನಿಲ್ಲ ವರ್ದಿ ಕೊಳ್ಳಿಕ್ಕೆ ಹೋಗಿದೆ